ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಹಾಗೆಯೇ ನಾನಿವತ್ತು ಗಿಡಗಳೆಲ್ಲ ಮಲ್ಲಿಗೆ ಗಿಡ ಹುಲ್ಲು ತೆಗೆಯುವಂತ ಬಂದಿದ್ದೇನೆ. ನಮ್ಮ ಕಡೆ ತುಂಬ ಮಳೆ ಅಂದರೆ ಹೊರಗೆ ಬರಲಿಕ್ಕೆ ಆಗುದಿಲ್ಲ. ಇವತ್ತು ಮಕ್ಕಳಿಗೆಲ್ಲ ರಜೆ ಕೊಟ್ಟಿದ್ದಾರೆ. ಹಾಗೆ ಬನ್ನಿ ನೋಡಿ, ಇಲ್ಲಿಗೆ ಸ್ವಲ್ಪ ಮೊನ್ನೆ ನಾನು ಮಿಷಿನಲ್ಲಿ ತೆಗೆಸಿದ್ದು, ಬುಡದ್ದೆಲ್ಲ ನೋಡ್ಬೋದು ನೀವು ಇಲ್ಲೆಲ್ಲ. ಇವತ್ತು ನನ್ನ ಮಗಳಿಗೆ ರಜೆ, ಹಾಗೆ ಸ್ವಲ್ಪ ಕ್ಯಾಮರಾ ಹಿಡೀಲಿಕ್ಕೆ ನನಗೆ ಹೆಲ್ಪ್ ಆಗಿದೆ. ಇಲ್ಲಾಂದ್ರೆ ಇದೆಲ್ಲ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತದಲ್ಲ. ಹಾಗೆ ಇಲ್ಲಿ ನೋಡ್ಬೋದು, ಎಲ್ಲ ನಾನು ಮಿಷಿನಲ್ಲಿ ತೆಗೆಸಿದ್ದು. ಆದರೆ ಬುಡದಲ್ಲಿ ಮೊನ್ನೆ ಎಲ್ಲ ತೆಗೆದದ್ದು ನೋಡಿ ವಾಪಸ್ ಬಂದಿದೆ. ನೋಡಿ, ಇದೆಲ್ಲ ನಾವು ಕೈಯಲ್ಲಿ ಹೀಗೆ ತೆಗಿಬೇಕು ನೋಡಿ, ಹೀಗೆಲ್ಲ ಈಗ ತೆಗಿಬೇಕು. ಇಲ್ಲಿ ಸಹ ಹಾಗೆ. ಒಟ್ಟಾರೆ ಬುಡದಲ್ಲಿ ಯಾವುದು ಹುಲ್ಲು ಬೆಳಿಲಿಕ್ಕೆ ಬಿಡಬಾರ್ದು. ಮಳೆಗಾಲದಲ್ಲಿ ಇಷ್ಟು ಸಹ ಬರ್ತದೆ. ನಾನು ಇವತ್ತು ನಿಮಗೆ ವಿಡಿಯೋ ಮಾಡಲಿಕ್ಕೆ ಬಂದಿದೆ ಎಂತ ಗೊತ್ತುಂಟಾ? ಇಲ್ಲಿ ಹತ್ತಿರದಿಂದ ತೋರಿಸು ನೋಡಿ ಅಂತೆ. ಇಲ್ಲಿ ಹತ್ತಿರ ಬಾ. ಗಿಡಗಳೆಲ್ಲ ಮಳೆಗಾಲದಲ್ಲಿ ಹೀಗೆ ಎಲ್ಲ ಆಗ್ತದೆ ನೋಡಿ, ಎಲೆ ಎಲ್ಲ ನೋಡಿ ಈ ಥರ ಬರ್ತದೆ. ಅದೇನು ತೊಂದರೆ ಇಲ್ಲ ಆಯಿತಾ, ಕೆಲವರಿಗೆಲ್ಲ ಗೊತ್ತಿರುವುದಿಲ್ಲಲ್ಲ ನೋಡಿ ಹೀಗೆ. ಹಾಗೆ ಇಲ್ಲಿ ಬಾ, ಇದು ನಾನು ಸಂಜೆಗೆ ನಮ್ಮದು ಹೂವೆಲ್ಲ ಆಗ ನೋಡಿ ಈ ಥರ ಎಲ್ಲ ಬರ್ತದೆ ನೋಡಿ, ಮೊಗ್ಗೆಲ್ಲ ನೋಡಿ. ಇದೆಲ್ಲ ಏನು ರೋಗ ಅಲ್ಲ, ಇದು ತುಂಬ ಮಳೆ ಬೀಳ್ತಾ ಇರ್ತದಲ್ಲ, ಮಳೆಗಾಲಕ್ಕೆ ಹೂ ಸಹ ಕಡಿಮೆಯೇ, ನೀವು ನೋಡ್ಬೋದು. ನೋಡಿ, ಇದೆಲ್ಲ ಹೂವು ಹೀಗೆ ಹಳದಿ ಆಗೋದುಂಟಲ್ಲ ನೋಡಿ, ಈಗ ಹತ್ತಿರದಿಂದ ನಾನು ತೋರಿಸ್ತಾ ಇದ್ದೇವೆ ಹೀಗೆ. ಮತ್ತು ಇದು ಚಿಕ್ಕಿ ರೋಗ ನೋಡಿ, ಇದು ನೋಡಿ ಚಿಕ್ಕಿ ಚಿಕ್ಕಿಯಾಗಿ ಎಲ್ಲ ಕಲರೆಲ್ಲ ಆಗ್ತದೆ. ಇದೇನಿಲ್ಲ, ಇದೇನು ರೋಗ ಅಂತ ತಿಳ್ಕೊಬೇಡಿ, ಇದಕ್ಕೆ ಯಾವುದು ಸ್ಪ್ರೇ ಎಲ್ಲ ಬಿಡೋದು ಬೇಡ. ಮತ್ತು ನೋಡಿ ಹೀಗೆ, ಇದು ಅಂದರೆ ಒಂದು ಹುಳು, ಅದು ಚಿಕ್ಕ ಮೊಗ್ಗಿಗೆ ಒಳಗೆ ಹೋಗಿ ಕೂತ್ಕೊಂಡಿರ್ತದೆ, ಅದೆಲ್ಲ ತಿಂತದೆ. ಇದನ್ನು ನಾವು ಅದಕ್ಕೆ ಅರಳಿದ ತಕ್ಷಣ ಎಲ್ಲ ಬಿಸಾಡಬೇಕು, ಇಲ್ಲಾಂದರೆ ಅದೆಲ್ಲ ಗಿಡಗಳಿಗೆ ಸಹ ಹೋಗಿ ಎಲ್ಲ ಗಿಡಕ್ಕೆ ಸಹ ಗಿಡಕ್ಕೆ ಸಹ ಅದು ತೊಂದರೆ ಮಾಡುವಂಥದ್ದು. ಅದು ಮಳೆಗಾಲದಲ್ಲಿ ಸ್ಪ್ರೇ ಎಲ್ಲ ಏನು ಬಿಡಬೇಕಂತ ಇಲ್ಲ, ಇದು ತೊಂದರೆ ಇದ್ದದ್ದೇ. ಇದಕ್ಕೆಲ್ಲ ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಅದನ್ನು ಇವತ್ತು ನನಗೆ ಹೇಳಬೇಕಿತ್ತು. ಬನ್ನಿ, ಇಂಚಿದ ಪಜಿರದ ಬರ್ತದೆ ನೋಡಿ. ಇನ್ನು ಈ ಕಡೆ ಎಲ್ಲ ನಮಗೆ ಮಿಷಿನ್ ಹಾಕಲಿಕ್ಕೆ ಉಂಟು.
ಯಾರು ಬರ್ತಿದ್ದೀರ ನೋಡಿ. ಇಲ್ಲೆಲ್ಲ ನಮಗಿನ್ನು ಮೆಷಿನ್ ಹಾಕಬೇಕು. ಎಲ್ಲ ಬಂದಿದೆ ಸೊಪ್ಪುಗಳು, ನೋಡ್ಬೋದು ನೀವು. ಇದೆಲ್ಲ ಮಿಷಿನ್ ಹಾಕಬೇಕು ಇನ್ನು. ಈಗ ಮಳೆಗಾಲಕ್ಕೆ ಕಟ್ ಮಾಡಿದರೆ ಉಂಟಲ್ಲ ಒಂದು ತುರಿಕೆ, ಮತ್ತು ಇಲ್ಲಿ ಸೊಳ್ಳೆ ಕಾಟ. ಈಗ ಸಹ ಒಂದು ಐದುವರೆ ಜಾಸ್ತಿ ಆಯಿತು ನೋಡ್ಬೋದು. ಫುಲ್ಲು ಮಳೆಯ ಮೋಡ ಉಂಟು ಇವತ್ತು ಸಹ. ಹಾಗೆ ಬನ್ನಿ, ಇಲ್ಲಿ ನಮ್ಮದು ಪಪ್ಪಾಯ ಗಿಡ ತೋರಿಸ್ತೇನೆ ನೋಡಿ. ಇಲ್ಲೆಲ್ಲ ಕೆಲವು ಪಪ್ಪಾಯ ಗಿಡ ಬೇಸಿಗೆ ನೆಟ್ಟದ್ದು, ಈಗೆಲ್ಲ ದೊಡ್ಡ ದೊಡ್ಡ ಆಗಿದೆ ನೋಡಿ. ಇಲ್ಲಿ ಒಂದು ನೋಡ್ಬೋದು ನೀವು. ಇಲ್ಲಿ ಇಲ್ಲಿ ಇದರಲ್ಲಿ ಕಾಯಿ ಆಗಿದೆ. ಬಾ ನೋಡಿ, ಪಪ್ಪಾಯ ಗಿಡದಲ್ಲಿ ಹೂ ಬಿಟ್ಟಿದೆ. ಇನ್ನು ಕಾಯಿ ಆಗ್ತದ ಅಂತ ಅಲ್ಲ, ಹುಚ್ಚು ಹೂವು ಗೊತ್ತಿಲ್ಲ. ಒಂದು ಬಿತ್ತು. ಬನ್ನಿ, ಮನೆ ಕರ್ಣ ಬರ್ಪುನ. ಕ್ಯಾಮರಾ ಚಾಲು ಉಂಟಾ ನೋಡಿ. ನೋಡಿ ಇಲ್ಲಿ ಹೀರೆಕಾಯಿ ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಆಗಿದೆ. ಇವತ್ತು ನಾನು ಮಾರ್ಕೆಟಿಗೆ ಕೊಟ್ಟಿದ್ದೆ ಹೀರೆಕಾಯಿ ಆಗಿ ಬೆಂಡೆಕಾಯಿ ಎಲ್ಲ ನೋಡಿ ಅಂತೆ. ಅಂತೆ ನನ್ನ ತಲೆ ಮೇಲೆಲ್ಲ ಸೊಳ್ಳೆಗಳು ಹಾರಾಡ್ತಾ ಇರೋದು ನೋಡಿ ಅಂತೆ. ಹಾಗೆ ನನಗೆ ಮಲ್ಲಿಗೆದು ಉಂಟಲ್ಲ, ಎಷ್ಟು ಮಾಹಿತಿ ಕೊಟ್ಟರು ಅದು ಅಷ್ಟೇ, ಎಷ್ಟು ಹೇಳಿದರೂ ಮುಗಿಯದ ಕತೆ. ಹಾಗೆ ನನಗೆ ಗೊತ್ತಿರೋದನ್ನು ನಾನು ಹೇಳ್ತಾ ಇರ್ತೇನೆ ನಿಮಗೆ. ಹಾಗೆ ಈಗ ನಾವು ಸದ್ಯಕ್ಕೆ ಯಾವುದೇ ಸ್ಪ್ರೇ ಎಲ್ಲ ನಾವು ಸದ್ಯಕ್ಕೆ ಯಾವುದೇ ರೀತಿಯ ಸ್ಪ್ರೇ ಎಲ್ಲ ಉಂಟಲ್ಲ ಈಗ ಮಾಡೋದೇ ಬೇಡ ಮಳೆಗಾಲಕ್ಕೆ. ಕೇವಲ ಒಂದು ಹುಲ್ಲು ತೆಗೆದಿದ್ದರೆ ಸಾಕಾಗ್ತದೆ. ಹಾಗೆ ಇವತ್ತಿನ ಒಂದು ಚಿಕ್ಕ ವಿಡಿಯೋ ಇದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.